ಮಾಮ, ಏ ಭಯ ಆಗುತ್ತೆ, ಬಾರೆ ಸ್ಟಾರ್ಟ್ ಮಾಡು ಪ್ಲೀಸ್, ಭಯ. ನನ್ನ ಮಗಳಿಗೂ ಬಾಯ್ ಫ್ರೆಂಡ್ ಸಿಕ್ಕಿದ್ದಾರೆ ಪ್ರಪೋಸಲ್ ಮಾಡೋದಕ್ಕೆ. ಅವಳ ಜೊತೆಗೆ ನಾನು ಹೋಗ್ತಾ ಇದ್ದೀನಿ ನೋಡೋದಕ್ಕೆ.
ಅಮ್ಮ, ಇವತ್ತು ನಾವೆಲ್ಲ ಹೋಗ್ತಾ ಇದ್ದೀವಿ?
ಇವತ್ತು ಇನ್ನೊಂದು ವಾರ ಇದೆ ಅಲ್ವಾ ಪ್ರಪೋಸಲ್ಗೆ, Valentines Day ಗೆ. ನನ್ನ ಮಗಳಿಗೂ ಬಾಯ್ ಫ್ರೆಂಡ್ ಸಿಕ್ಕಿದ್ದಾರೆ ಪ್ರಪೋಸಲ್ ಮಾಡೋದಕ್ಕೆ. ಅವಳ ಜೊತೆಗೆ ನಾನು ಹೋಗ್ತಾ ಇದ್ದೀನಿ ನೋಡೋದಕ್ಕೆ.
ಸೊ valentines day ಬರ್ತಾ ಇರೋದ್ರಿಂದ ನನ್ನ ಬಾಯ್ ಫ್ರೆಂಡ್ಗೆ ಪ್ರಪೋಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನನ್ನ ಬಾಯ್ ಫ್ರೆಂಡ್ ಯಾರು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಸೊ ಇವತ್ತು ಒಂದು ಸ್ವಲ್ಪ ಫೋಟೋ ಶೂಟು ಇರುತ್ತೆ ಜೊತೆಗೆ.
ಎಕ್ಸೈಟ್ಮೆಂಟ್ ಇದ್ದೀವಿ.
ಸೊ ನನ್ನ ಬಾಯ್ ಫ್ರೆಂಡ್ನ ಇಂಟ್ರೊಡ್ಯೂಸ್ ಮಾಡುವಂಥ ಸಮಯ ಬಂದಿದೆ ಎಲ್ಲರಿಗೂ. ಸೊ ಜೊತೆಗೆ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ನಮ್ಮ ಅಮ್ಮನಿಗೂ ಮ್ಯಾಟ್ರ್ ಗೊತ್ತಿದೆ ಅಂತಲೇ ಅಲ್ವಾ? ಸೊ ಆಮೇಲೆ ಮಾತಾಡೋಣ ನನ್ನ ಬಾಯ್ ಫ್ರೆಂಡ್ ಜೊತೆಗೆ. ಸೊ ಹೋಗೋಣ ಮಮ್ಮಿ?
ಎಸ್, happy journey.
ನನ್ನ ಬಾಯ್ ಫ್ರೆಂಡ್ ಮೀಟ್ ಮಾಡೋಕ್ಕೆ ಫುಲ್ ರೆಡಿ ಆಗಿದ್ದಾರೆ. <laughs> ಓಕೆ, let's go ಫೋಟೋಶೂಟ್ಗೆ. ಆಮೇಲೆ ನೀಟಾಗಿ ready ಆಗೋಣ.
Yes,
ಇವಾಗ ಜಸ್ಟ್ ಹೋಗ್ಬೇಕಲ್ಲ, ಅದಕ್ಕೆ.
February 14. ನಾನು ಯಾವುದೋ ಪ್ರಪೋಸಲ್ ಮಾಡಲ್ಲ, ನಂದೆಲ್ಲ ಸೆಟ್ಲಾಗೋಗಿ ಸೆಂಚುರಿ ಹೊಡೆದ್ಬಿಟ್ಟಿದ್ದೀನಿ. ಈಗ ನನ್ನ ಮಗಳಿಗೆ ಒಳ್ಳೆ ಬಾಯ್ ಫ್ರೆಂಡ್ ಸಿಕ್ಕಿದ್ದಾನೆ, ಅದಕ್ಕೇ ನಾನು ವಿಶ್ ಮಾಡಬೇಕು. ಎಕ್ಸೈಟ್ಮೆಂಟ್ ಇರುತ್ತೆ, ಹೆಂಗಿದ್ದಾನೆ ನಿಮಗೆಲ್ಲ ಸರ್ಪ್ರೈಸಾಗಿ ತೋರಿಸೋಣ ಅಂತ ನನ್ನ ಮಗಳ ಜೊತೆ ಬೊಕೆನೂ ರೆಡಿ ಇದೆ, ಹೊರಡ್ತಾ ಇದ್ದೀವಿ. ವೆಯ್ಟ್ ಮಾಡಿ ತೋರಿಸಿ.
ನನ್ನ ಹೆಸರು ಭೀಮಾ ಅಂತ. ಇವನು ನನ್ನ ಬೈಕ್.
ಹೇಳ್ಬೇಡ
ಸೊ ನನ್ನ ಬೈಕ್ ಇದು. ಸೊ ಈಗ ನಮ್ಮಮ್ಮನಿಗೆ ಇದು ನನ್ನ ಆ್ಯಕ್ಟಿವ್, ಓಕೆನಾ? ಇದು ನನ್ನ ಬೈಕು. ನಮ್ಮಮ್ಮ ಬೈಕ್ ಹತ್ತೋದನ್ನು ಎಷ್ಟು ಸರ್ಕಸ್ ಪಡ್ತಾರೆ ಅಂತ ಹೇಳಿ ಇವಾಗ ತೋರಿಸ್ತೀನಿ. ಸ್ಪೆಷಲಿ ಹಿಂದೆ ಬಾಕ್ಸ್ ಹಾಕಿದ್ರೆ, ಯಾಕಂದ್ರೆ ಲಗೇಜ್ ಇರುತ್ತಲ್ಲ, ಫೋಟೋಶೂಟ್ ಅಂದರೆ ಲಗೇಜ್ ಇರುತ್ತೆ. ಇಷ್ಟೇ ಜಾಗದಲ್ಲಿ ಇವಾಗ ನಮ್ಮಮ್ಮ ಕೂತ್ಕೋಬೇಕು. ಅವರು ಗಾಡಿ ಹತ್ತೋದನ್ನು ಕಾಮಿಡಿ ತೋರಿಸ್ತೀನಿ ನಿಮಗೆ. ಫಸ್ಟ್ ಇಲ್ಲಿ ಕಾಲಿಕೋ, ಲೆಫ್ಟ್ ಲೆಗ್. ಹಾಂ, ಹತ್ತು. ಹಾಂ, ಹತ್ತು. ಹತ್ತಪ್ಪ. ಹಾಂ,
ಓದ್ಸಕ್ ಬರುತ್ತಾ?
ಹಾಂ, ಹೋಗಿದ್ದೆ.
ಕೂತ್ಕೊಳ್ಳೋಕೆ ಕಷ್ಟ, ಈಗ ಓಡ್ಸ.
ಹಾಂ, ಏನು ಭಯ ಆಗುತ್ತೆ?
ಅಯ್ಯಮ್ಮ, ಅಮ್ಮ ಬೇಡ, ಏ ಭಯ ಆಗುತ್ತಲ್ಲ, ಈ ಬೀಳ್ದೋಗ್ತೀನಿ ಅಂತ.
ಏನು ಬೀಳಲ್ಲ, ಅಲ್ಲಾಡ್ದಂಗೆ ಕೂತ್ಕೋ ಸುಮ್ಮನೆ.
ಅಯ್ಯೋ ಬಾಮ್ಮ, ಏ ಭಯ ಆಗುತ್ತೆ, ಬಾರೆ ಸ್ಟಾರ್ಟ್ ಮಾಡು ಪ್ಲೀಸ್, ಭಯ ಆಗುತ್ತೆ. ನಿಂತಿರೋ ಗಾಡಿನ ಯಾರನ್ನ ಗಾಡಿ ಕೂತ್ಕೋತಾನೆ ನಡುತ್ತದೆ, ಬಾರೆ ಬಾಡಿ ಗಾಡಿ ಬಾಡಿ ಎಲ್ಲ ಅಲ್ಲಾಡ್ತದೆ.
ಹಿಮಾಲಯನ್ ಬೈಕು ಹತ್ತಕ್ ಬರ್ದಿಲ್ದಿರೋರ್ಗೆ, ಕುಳ್ರಿಗೆ ಹಿಂದೆಗಡೆ ಬಾಕ್ಸ್ ಇದ್ರೆ ಈ ತರ ಹತ್ತಿಸ್ಬೇಕು. ರೈಡರ್ ಯಾವ ತರ ಹತ್ತುತ್ತಾರೆ ಗೊತ್ತಾ? ಸ್ವಲ್ಪ ಒಂಚೂರು ಹಿಂದೆ.
ಮರ್ದ್ಬಿಟ್ಟಿಯಾ ಇರಮ್ಮ.
ಹಾ, ಓಕೆ.
ರೈಟ ಹುಷಾರ್. ಅಯ್ಯಮ್ಮ,
ಇನ್ನೂ ಇದೆ ಲಗೇಜ್. ಈಗ ನಿನ್ನ ಅಂಟು ಸರಿ ಮಾಡ್ಕೊ.
ಹಿಂಗೆ ಗಾಡಿ ಹತ್ತದ.
ಏನೇ ಬಾಯ್ ಫ್ರೆಂಡ್ ತೋರಿಸ್ತೀನಿ ಬಾಯ್ ಫ್ರೆಂಡ್ ತೋರಿಸ್ತೀನಿ ಅಂತ ನನ್ನ ಕೈಕಾಲು ಬಿದ್ದೋಗೊತ್ತು, ಇನ್ನೂ ತೋರಿಸಿಲ್ಲ ಎಲ್ಲೇ?
ನಾನು ಗುಲಾಬಿ ಹಿಡ್ಕೊಂಡು ಕಾಯ್ತಾ ಇದ್ದೀನಿ ಕಣಮ್ಮ, ಇನ್ನೂ ಬರ್ಲಿಲ್ಲ. ಏನಮ್ಮ ಮಾಡ್ಲಿ ನಾನು?
ಅಲ್ಲ ಕಣೆ, ಮನೇಲಿ ನ್ಯೂಸ್ ಪೇಪರ್ ಕಾಣಿಸ್ತಾ ಇಲ್ಲ ಅಂತ ನಾನು ಹುಡುಕ್ತಾ ಇದ್ರೆ ನ್ಯೂಸ್ ಪೇಪರ್ನೆಲ್ಲ ಗಮ್ಮ ಹಾಕೊಂಡು ಶರ್ಟ್ ಮಾಡ್ಕೊಂಬಿಟ್ಟಿದ್ದೆಲೆ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಎಂಥದ್ದೇ ಏನೂ ಬಿಡಬೇಡ್ರೆ, ಕಸದಿಂದ ರಸ ಅಂದಂಗೆ.
ಟ್ರೆಂಡ್. ನನ್ನ ಗುಲಾಬಿ ಎಲ್ಲ ಬಾಡೋಗ್ತಾ ಇದೆ, ನನ್ನ ಗುಲಾಬಿ ಎಲ್ಲ ಬಾಡೋಗ್ತಾ ಇದೆ.
ಅಯ್ಯೋ, ಅವ್ನು ಬಾಡೋಗೋಷ್ಟ್ರಲ್ಲಿ ಇಲ್ಲ, ನೀನು ಬಾಡೋಗೋಷ್ಟ್ರಲ್ಲಿ ಸಿಕ್ಬಿಟ್ರೆ ಬಿಂದಾಸು, ಇಲ್ಲ ಅಂದರೆ ದೇವದಾಸು, ಇಲ್ಲ ಅಂದರೆ ದೇವದಾಸು.
ಸೊ ಇವಾಗ ಗೆಟಪ್ ಚೇಂಜ್ ಮಾಡಬೇಕಲ್ಲ, ಗೆಟಪ್ ಚೇಂಜ್ ಮಾಡಬೇಕು ನಾನಿನ್ನ.
ಹಾಂ, ಯಾಕಂದರೆ ಅವ್ನು ಬರಬೇಕು ಅಂದರೆ ನೀನು ಗೆಟಪ್ ಚೇಂಜ್ ಮಾಡಿದ್ರೆ.
ನಾವು ನೀಟಾಗಿ ರೆಡಿಯಾಗಿ ಕ್ಯೂಟ್ ಕ್ಯೂಟಾಗಿ ರೆಡಿ ಆಗಬೇಕಲ್ಲ ಇವಾಗ.
ಓಹ್, ವಿತ್ ಮೇಕಪ್ ಆದರೆ ಬರೋದಾ? ವಿತೌಟ್ ಮೇಕಪ್ ಆದರೆ ಅವ್ನು ಬರಲ್ವಾ?
ಅಲ್ಲ, ಇವಾಗ ಕಾಸ್ಟ್ಯೂಮ್ ಚೇಂಜ್ ಆಗುತ್ತೆ ನಮ್ಮದು. ಅಮ್ಮ, ನಾನು ರೆಡಿ ಆಗಿದ್ದೀನಿ. ಆದರೆ ಇವಾಗ ನಾನು biker ಆಗಿರೋದ್ರಿಂದ ಈ ಫ್ರಾಕ್ ಹಾಕೊಂಡು ನಾನು ಬೈಕ್ ಓಡಿಸ್ಬೇಕಾಗಿದೆ.
ಹ್ಞೂ,
ಸೊ ಇವಾಗ
ಹಾಂ, ಕರ್ಮಕಾಂಡ
ಹೆಂಗೆ
ಕರ್ಮಕಾಂಡ.
ಚಡ್ಡಿ ಹಾಕಿದೆ ಒಳಗಡೆ, ಚಡ್ಡಿ ಇದೆ, ನೋನ್ ಟರಿ ಬಿ ಹ್ಯಾಪಿ. ಮೇಲೆ ಬಾರ್ಬಿ ಡಾಲ್, ಒಳಗಡೆ ಚಡ್ಡಿ ಚಿಕನ. ಸೊ ಇವಾಗ ಹಿಂಗೆ ಗಾಡಿ ಓಡಿಸ್ಕೊಂಡು ಹೋಗ್ಬೋದು, ನೋ ಪ್ರಾಬ್ಲಮ್ ಇಲ್ಲ. ಇಷ್ಟು ದೊಡ್ಡ ಫ್ರಾಕ್ ಹಾಕೊಂಡ್ರು ನಾವು ಬೈಕ್ ಓಡಿಸ್ಬೋದು, ಗೊತ್ತಾ?
ಮೇಲೆ ಬಾಬಿ ಗರ್ಲು, ಕೆಳಗಡೆ ಕಸ್ಬಲ್ ಕೆ ಬಾಲು. ಎಲ್ಲೇ ನಿನ್ನ ಬಾಯ್ ಫ್ರೆಂಡು? ಕರ್ಕೊಂಬಂದೆ ಕರ್ಕೊಂಬಂದೆ, ನಾಡಿಂದ ಕಾಡು ತನಕ ಕರ್ಕೊಂಬಂದಲ್ಲೇ ಏನು?
ನಾನು ಚೆನ್ನಾಗಿ ಪ್ರೀತಿ ಪ್ರೀತಿಯಾಗಿ ರೆಡಿ ಆಗಿದ್ದೀನಿ. ಎಲ್ಲರಿಗೂ ನನ್ನ ಬಾಯ್ ಫ್ರೆಂಡ್ನ ಇಂಟ್ರಡ್ಯೂಸ್ ಮಾಡಬೇಕು ಅಂತ ಹೇಳಿ. ಸೊ ನಮ್ಮ ಅಮ್ಮಂದು ಅಪ್ಪಂದು ಎಲ್ಲಾರ್ದು ಅಪ್ರೂವಲ್ನ ತಗೊಂಡಿದ್ದೀನಿ. ನನ್ನ ಬಾಯ್ ಫ್ರೆಂಡ್ನ ರಿವೀಲ್ ಮಾಡ್ತಾ ಇದ್ದೀನಿ. ಬನ್ನಿ ಬನ್ನಿ.
ಕಣ್ಣು ಮುಚ್ಕೋಬೇಕಾ ನಾವು ಏನಾರ?
ಎಲ್ಲ ಕಣ್ಮುಚ್ಕೊಳ್ಳಿ, ಬೇಗ ಕರಿತೀನಿ ನಾನು ಇವಾಗ.
ಓಕೆ.
ಎಲ್ಲಿದ್ಯಾ?
ಕರಿಯಾ.
ಬಾರೋ. ಇವನೇ ನನ್ನ ಬಾಯ್ ಫ್ರೆಂಡ್ ಭೀಮಾ.
Oh my
ಯಾವ ಇವು ಇವೆಲ್ಲ?
God, oh my God.
ಜನ ಎಲ್ಲ ತುಂಬಾ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ರಿ, ಇವತ್ತು ಸ್ವಾತಿ ಅವರು ಅವರ ಬಾಯ್ ಫ್ರೆಂಡ್ನ ರಿವೀಲ್ ಮಾಡ್ತಾರೆ ಅಂತ ಹೇಳಿ. ಸೊ ಇವನೇ ನನ್ನವನು. ಸೊ ಇವನೇ ಭೀಮಾ. ಹೆಂಗಿದಾನೆ ಕಮೆಂಟ್ ಮಾಡಿ.
ನಾನು ಹೇಳ ಹೆಂಗಿದ್ದಾನೆ ಅಂತ? ನೋಡೋಕ್ಕೆ ಸ್ವಲ್ಪ ಟ್ಯಾನ್ ಆಗಿದ್ದಾನೆ, ಆದರೂ KGF ಗೋಲ್ಡೇ ಗೋಲ್ಡ್ ಅವನು.
ಇವನೇ ನನ್ ಭೀಮಾ.
ಬಾಳ ಸಂಗಾತಿ ಆಗ್ಬೇಕು ಅಂತ ಹೇಳಿದ್ರೆ ಬರೀ ಮನುಷ್ಯರನ್ನೇ ಮದುವೆ ಮಾಡ್ಕೊಂಡು ಬಾಳ ಸಂಗಾತಿ ಮಾಡ್ಕೋಬೇಕು ಅಂತ ಏನಿಲ್ಲ. ನನ್ನ ಜೀವನದಲ್ಲಿ, ನನ್ನ ಜೀವನದ ಪಯಣದಲ್ಲಿ ನನ್ನ ಒಟ್ಟಾಗಿರೋದು ದೇಶ ವಿದೇಶ, ನನ್ನ ಕಷ್ಟಗಳಿಗೆ, ನನ್ನ ಖುಷಿಗೆ, ನನ್ನ ಸಾಧನೆಗೆ ಇವತ್ತು ಈ ಸ್ವಾತಿಗೆ ಒಂದು ಹೆಸರು ಬಂದಿರೋದೆ ಈ ಭೀಮನಿಂದ. ಸೊ ಇವನು ನನ್ನ ವ್ಯಾಲೆಂಟೈನ್ ಅಂತ ಹೇಳ್ಕೊಳ್ಳೋಕೆ ಬಹಳ ಖುಷಿ ಆಗತ್ತೆ. ಯಾವ ಬಾಯ್ ಫ್ರೆಂಡು ಬೇಡ ರೀ, ಬೈಕ್ ಇದ್ರೆ ಸಾಕು, ಇಡೀ ದೇಶ ವಿದೇಶನ ಸುತ್ಕೊಂಡು ಜಾಲಿಯಾಗಿರ್ಬೋದು. ಸೊ ನನ್ನ ವ್ಯಾಲೆಂಟೈನ್ಸ್ ಕೊಡುಗೆ ಭೀಮನಿಗೆ. ಹ್ಯಾಪಿ valentines day ಭೀಮಾ. ನೀನೊಬ್ಬ ಇದ್ರೆ ಸಾಕು, ನಾನು ಏನ್ ಬೇಕಾದ್ರೂ ಗೆಲ್ತೀನಿ. ನನ್ನ ಜೊತೆ ಇದೇ ತರ ಕೊನೆಯವರೆಗೂ ನೀನಿರು ಅಂತ ಕೇಳ್ಕೊಂತಾ ಇದ್ದೀನಿ. I love you so much.
KGF gold ಇದ್ದಂಗೆ ಇದ್ದಾನೆ, ಕೋಲಾರದ ಚಿನ್ನ ಚಿನ್ನನೇ. ಓಲಿ ಅತ್ತೆ ಮಗಳು ಇಬ್ರು ಒಟ್ಟಿಗೆ ಪ್ರಪೋಸಲ್ ಮಾಡ್ತಾ ಇದ್ದಾರೆ. ಇದೆಲ್ಲೂ ನೀವು ದೇಶದಲ್ಲೂ ನೋಡಿರಲ್ಲ. ಆದರೂ ಇವನು ನನ್ನ ಮಗ ಇದ್ದಂಗೆ, ಅಳಿಯ ಆದರೂ ಮಗ ಇದ್ದಂಗೆ. I love you Bheema. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊತಾನೆ, ಜೊತೇಲಿ ಯಾವಾಗಲೂ ಸೇಫ್ಟಿಯಾಗೆ ಕರ್ಕೊಂಡು ಬಂದು ಸೇಫ್ಟಿಯಾಗಿ ಕರ್ಕೊಂಬರ್ತಾರೆ. ಮನುಷ್ಯರಿಗೂ ಆ ಬುದ್ಧಿ ಇಲ್ಲ, ದುಡ್ಡು ಲವ್ವು ಅದು ಇದು ಅಂತಾರೆ. ಇವನು ಏನಕ್ಕೂ ಎಕ್ಸ್ಪೆಕ್ಟ್ ಮಾಡಲ್ಲ. ಹೊಟ್ಟೆ ತುಂಬ ಉಂಡ, ಊರು ತುಂಬ ಒಂಟ ಅಂತ ಇರ್ತಾನೆ. Thank you Bima. ನಾನು ನಿನ್ನ ಲವ್ ಮಾಡ್ತೀನಿ, ನಿಮ್ಮಪ್ಪನೂ ಲವ್ ಮಾಡ್ತಾರೆ ನಿನ್ನ, ಎಲ್ಲರೂ ಲವ್ ಮಾಡ್ತಾರೆ ನಿನ್ನ.
ಅದಕ್ಕೆ ನಮ್ಮ ಮನೆಯಲ್ಲಿ, ಅದಕ್ಕೆ ನನ್ನ ಲವರ್ಗೆ ನಮ್ಮ ಮನೆಯಲ್ಲಿ ನನ್ಗೆ ಅಪ್ರೂವಲ್ ಇರೋದು.
ಹ್ಯಾಪಿ ಜರ್ನಿ ಅಲ್ವಾ? ಎಲ್ಲ ಮನುಷ್ಯರನ್ನ ಮಾಡ್ತಾರೆ. ಕೆಲವರು ಪಿಜ್ಜಾ ಮಾಡಿದ್ರು, ಕೆಲವರು ಏನೇನೋ ಮಾಡಿದ್ರು. ನನ್ನ ಮಗಳು ಈ ವರ್ಷಕ್ಕೆ ನೋಡಿ ಈ ಗಾಡಿನೇ ಅವ್ನ ಲವರ್ ಆಗಿದೆ.
ಈ ವರ್ಷ ಅಲ್ಲ, ಆಯ್ತು 5 ವರ್ಷದಿಂದ ಲವ್ ಮಾಡ್ತಾ ಇದ್ದೀನಿ ಅವನ್ನ.
5 ವರ್ಷದಿಂದ ಅವನ್ನ ಲವ್ ಮಾಡ್ತಿದ್ದಾರೆ. ಅವನಂತೂ ಬ್ರೇಕಪ್ಪು ಇಲ್ಲ, ಇವನ್ ಮಾತ್ರ ಪ್ಯೂರ್ ಲವರು. ಎಷ್ಟೇ ಜನ ಹಿಂದೆ ಕೂತ್ಕೋಬೋದು, ಮುಂದೆ ಕೂತ್ಕೊಳ್ಳೋರ್ಗೆ ಇವಳು ಬೆಲೆ ಕೊಡೋದು ಇವನು. I love you Bhima.
ಹೆಂಗಿತ್ತ ಹೆಂಗಿತ್ತು ಆಪು ನಾ ಮಡಗಿದ್ದು?
<laughs>
ಸೊ ಇದು
ನಾನು ಯಾರಪ್ಪ ಹೆಂಗಪ್ಪ ಅನ್ಕಂಡೆ, ನಿಮ್ಮಪ್ಪ ಚಪ್ಪಲಿ ತಗೊಂಡು ಹೊಡಿತಾರ ಅಂತ ಅನ್ಕಂಡೆ. ನಿಮ್ಮಪ್ಪ ಚಪ್ಪಲಿ ಎಲ್ಲ ಹೂನಾರನೇ ತಂದಾಕ್ತಾರ ಅವನಿಗೆ. ಅವನಿಗೋಸ್ಕರ ನಿಮ್ಮಪ್ಪ ತುಂಬ ಕಷ್ಟಪಟ್ಟು ಫಸ್ಟ್ ಸೆಲೆಕ್ಷನ್ ಮಾಡಿಕೊಟ್ಟಿದ್ದಾರೆ.
S,
Super selection.
So Valentines Day ಎಲ್ಲರಿಗೂ ಪ್ರೇಮಿಗಳ ದಿನಾಚರಣೆಯ ಶುಭಾಶಯಗಳು.
ಬರೀ ಮನುಷ್ಯನಲ್ಲ, ತಂದೆ ತಾಯಿನೂ ಪ್ರೀತಿಸ್ಬೇಕು ಅಲ್ವಮ್ಮ?
ಎಸ್ ಎಸ್ ಎಸ್, ಅದಕ್ಕೆ ನಾನು ನಮ್ಮ ಅಮ್ಮನಿಗೂ I love you ಅಂತ ಹೇಳಿ ಕೊಡ್ತಾ ಇದ್ದೀನಿ.
ಹೌದಮ್ಮ, ಪೇರೆಂಟ್ಸ್ನು ಪ್ರೀತಿ ಮಾಡಬೇಕು, ಪೇರೆಂಟ್ಸ್ ಕೊಟ್ಟಿರೋ ಗಿಫ್ಟ್ನು ಕೂಡ ಪ್ರೀತಿ ಮಾಡಬೇಕು.
Yes, okay, bye.